ರಾಧಾಕೃಷ್ಣ ಅಡಿಗ ಅವರು 1965 ಜನವರಿ 27ನೇ ತಾರೀಕು ಅವರ ತಂದೆಯವರು ಶುರು ಮಾಡ್ತಾರೆ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವಂಥ ಬ್ರಾಹ್ಮಿನ್ಸ್ ಕಾಫಿ ಬಾರ್. ಇಸ್ವಿನ ಮೆನ್ಷನ್ ಮಾಡಿದಾರಲ್ಲಿ. ಹಳೇ ಬ್ರಾಹ್ಮಿನ್ಸ್ ಕಾಫಿ ಬಾರ್ ನೋಡಿದವ್ರಿಗೆ ಬೋರ್ಡ್ ಅಂತೂ ಅದೇ ಇದೆ, ಒಂದಷ್ಟು ನವೀಕರಣ ಅಂತೂ ಈಗಾಗಿದೆ. 60 ವರ್ಷದ ಸೆಲೆಬ್ರೇಷನ್ 2025 ಜನವರಿ 27ನೇ ತಾರೀಕಿಗೆ. Sir, congratulation.
Thank you sir.
When you look back, 1965 ನಿಮಗೆ ಎಷ್ಟು ವರ್ಷ?
1 ವರ್ಷ 6 ತಿಂಗಳಾಗಿತ್ತು ಅಷ್ಟೇ ನನಗೆ. ನಾನು ಕೂಸು.
ಪುಟಾಣಿ ಕೂಸು.
ಆದರೆ ನಾನು 8ನೇ ವಯಸ್ಸಿನಲ್ಲಿ 3ನೇ ಕ್ಲಾಸ್ಗೆ ಹೋಗೋಕ್ಕೆ ಶುರು ಮಾಡಿದಾಗಲಿಂದನೇ ಹೋಟ್ಲಿಗೆ ಹೋಗೋಕ್ಕೆ ಶುರು ಮಾಡಿದೆ, ಕಲಿಬೇಕು ಅನ್ನೋ ಉದ್ದೇಶದಿಂದ.
ಓ,
ಸೊ ಅಲ್ಲಿಂದನೇ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು. ನಾನು ಇವಾಗ ಆಲ್ಮೋಸ್ಟು 53 ವರ್ಷ ನನ್ನ ಹೋಟ್ಲಿಗೆ ನಾನು ಕೆಲಸ ಮಾಡಿದ್ದೀನಿ. ಅದರಲ್ಲಿ ತುಂಬ ಪ್ರೈಡ್ ಇದೆ ನನಗೆ. ನಾನು ನಮ್ಮ ಹೋಟ್ಲನ್ನು ದುಡಿದು ಮೇಲೆ ಬಂದಿದ್ದೀನಿ ಅನ್ನೋದರಲ್ಲಿ ನನಗೆ ತುಂಬ ಆತ್ಮವಿಶ್ವಾಸವೂ ಇದೆ, ಖುಷಿನೂ ಕೂಡ ಇದೆ.
ಏನು ಅದರ ಹಿನ್ನೆಲೆ ಏನು ಸರ್? ಅಂದರೆ ಬ್ರಾಹ್ಮಿನ್ಸ್ ಕಾಫಿ ಬಾರ್ ಅವಾಗಲೇ ಇಟ್ಟರೆ ಹೆಸರಿದು.
ಅಂದರೆ ಆವಾಗ ಏನಾಗ್ತಾಯಿತ್ತು ಅಂದರೆ, ಉಡುಪಿ ಕಡೆಯಿಂದ ವಲಸೆ ಬಂದವರೆಲ್ಲ ಉಡುಪಿ ಬ್ರಾಹ್ಮಣರ ಕಾಫಿ ಬಾರು ಈ ಥರ ಎಲ್ಲ. ಯಾಕೆಂದರೆ ಉಡುಪಿಯಿಂದ ಬಂದವರೇ ಸುಮಾರಾಗಿ ಎಲ್ಲರೂ ಹೋಟ್ಲು ಮಾಡಿದವರು ಬೆಂಗಳೂರು ಕಡೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಇತ್ತೀಚೆಗೆ ಬೇರೆಯವರೆಲ್ಲ ಬಂದಿದ್ದಾರೆ, ಬಟ್ ಆವಾಗಿನ ಹೋಟ್ಲು ಅಂತ ಹೇಳಿದ್ರೆ ಒಂದು ಉಡುಪಿ ಕಡೆಯವರು, ಕುಂದಾಪುರದ ಕಡೆಯವರು, ಈ ಥರನೇ ಒಂಥರ ಟ್ರೆಂಡ್ ಇತ್ತು. ಸೊ ಅದನ್ನು ಅವರು, ನಮ್ಮ ತಂದೆ ಕುಂದಾಪುರದವರೇ, ಅಲ್ಲಿಂದ ಬೆಂಗಳೂರಿಗೆ ಬಂದಾಗ ಬ್ರಾಹ್ಮಣರ ಕಾಫಿ ಬಾರ್ ಅಂತಲೇ ಇಟ್ಟರು.
ಹ್ಞೂ ಹ್ಞೂ
ಹಾಗಾಗಿ ಅದೇ ಹೆಸರು ಕಂಟಿನ್ಯೂ ಮಾಡ್ಕೊಂಬಂದಿದ್ದೀವಿ.
ಹ್ಞೂ ಬಟ್ ಅವಾಗಿಂದ ಅಂದರೆ ಒಂದು ಎಥಿಕ್ಸ್ ಅಂತೂ ಇರಲೇಬೇಕಲ್ಲ ಸರ್, ಒಂದು ಏನೋ ಏಮ್ ಇರಬೇಕು. ಏನಿತ್ತು ಅಪ್ಪಾಜಿ ಅವ್ರಿಗೆ?
ಅವರಿಗೆ ಏಮ್ ಅಂದ ಆಗಿನ ಕಾಲದಲ್ಲಿ ಏಮ್ ಅನ್ನೋದ್ರ ಬಗ್ಗೆ ಹೆಚ್ಚಾಗಿ ಒಂದು ಜೀವನನೇ ಅವ್ರಿಗೆ ಭಾಳ ಇಂಪಾರ್ಟೆಂಟ್ ಆಗಿತ್ತು. 8 ಜನ ಮಕ್ಕಳು ಇಟ್ಕೊಂಡು ಬೆಂಗಳೂರಿಗೆ ಬಂದಾಗ ಒಂದು ಜೀವನ ಮಾಡೋದು ಭಾಳ ಕಷ್ಟ ಇತ್ತು.
ಹ್ಞೂ ಹ್ಞೂ ಹ್ಞೂ
ಕಡೆಯಲ್ಲಿ ಇದೊಂದು ವ್ಯಾಪಾರನಲ್ಲಿ ಅವರು ಆ್ಯಕ್ಚುಲಿ ನಮ್ಮ ತಂದೆ ವೇದ ಎಲ್ಲ ಕಲ್ತಿದ್ದಾರೆ, ಪುರೋಹಿತಿಕೆ ಮಾಡ್ತಾಯಿದ್ರು, ಅಡುಗೆ ಕೆಲಸ ಮಾಡ್ತಾಯಿದ್ರು, ಎಲ್ಲ ಇತ್ತು.
ಹ್ಞೂ ಹ್ಞೂ
ಕಡೆಗೆ 8 ಜನ ಮಕ್ಕಳನ್ನ ಬೇರೆ ಸಾಕಬೇಕಲ್ಲ ಅನ್ನೋದಕ್ಕೋಸ್ಕರ ಒಂದು ಸಣ್ಣತನದಲ್ಲಿ ಒಂದು ಸಣ್ಣ ಹೋಟ್ಲು, ಒಂದು ಕಾರ್ ಗರಾಜ್ನಲ್ಲಿ ಸ್ಟಾರ್ಟ್ ಮಾಡಿದ್ದು. ಏನು to start with only coffee, tea ಮತ್ತು ಬನ್ನು ಅಂತ ಅಷ್ಟೇ ಮಾಡಿದ್ದು.
ಆ ಜಾಗದಲ್ಲಿ ಶುರುವಾಗಿದ್ದು.
ಆ ಜಾಗದಲ್ಲಿ ಶುರು ಮಾಡಿದ್ದು
ಓ, ಈಗಿರೋ ಬ್ರಾಹ್ಮಿನ್ಸ್ ಕಾಫಿ ಬಾರ್ ಜಾಗದಲ್ಲಿ ಕಾಫಿ, ಟೀ, ಬನ್ನು
ಅಷ್ಟೇ. ಬನ್ನು, ಬೇಕ್ರಿ ಪ್ರಾಡಕ್ಟ್ಸ್ ಇಷ್ಟೇ ಇದ್ದಿದ್ದು. ಆವಾಗ ಬೇರೆ ಏನೂ ಮಾಡ್ತಾಯಿರಲಿಲ್ಲ.
ಹಾಂ, ಓಕೆ. ಹ್ಞೂ
ಅದು ಏನು ಈ ಮುಹೂರ್ತದಲ್ಲಿ ಇದರದ್ದು ಈ ಹೋಟ್ಲದೊಂದು ಮುಹೂರ್ತದಲ್ಲಿ ಭಾಳ ಒಂದು ಅದ್ಭುತವಾಗಿದೆ.
ಹ್ಞೂ
ಆ ಮುಹೂರ್ತ ಇಟ್ಕೊಟ್ಟಂಥ ಪುರೋಹಿತರು ಹೇಳಿದ್ರು, ಈ ಮುಹೂರ್ತ 27 ಜನವರಿ 65, ಇನ್ನು 100 ವರ್ಷ ಆದರೂ ನಿಮ್ಗೆ ಈ ಮುಹೂರ್ತ ಸಿಗಲ್ಲ, ನೀವು ಈ ಮುಹೂರ್ತದಲ್ಲಿ ಮಾಡಲೇಬೇಕು ಅಂತಂತೇಳಿ ಹೇಳಿದ್ರು. ಆದರೆ ನಮ್ಮ ತಂದೆಗೆ ಆಗ ಅನಿವಾರ್ಯ ಆಯಿತು. ಫೆಬ್ರವರಿ 5ನೇ ತಾರೀಕು ನಮ್ಮ ಅಕ್ಕನ ಮದುವೆ ಫಿಕ್ಸ್ ಆಗಿದೆ.
ಓ,
ಇದು 27 ಜನವರಿ.
ಹೌದು, ಒಂದು ವಾರ ಹಿಂದೆ.
ಇನ್ನು ಗ್ಯಾಪ್ ಒಂದು 10 ದಿವಸನೂ ಈಗ ಗ್ಯಾಪ್ ಇಲ್ಲ.
ಹೌದು.
ಹಾಗೆ ಇದರಲ್ಲಿ 3 ದಿವಸ ಮಾತ್ರ ಹೋಟ್ಲು ನಡೆಸಿ ಬಾಗಿಲು ಹಾಕ್ಬಿಟ್ಟು ತಿರ್ಗಾ ಕುಂದಾಪುರಕ್ಕೆ. ಆವಾಗೆಲ್ಲ ಈ ಥರ ಬಸ್ಸು ಕಾರ್ಗಳೆಲ್ಲ ಏನಿರಲಿಲ್ಲ.
ಹೌದು.
ಏನೋ ಅವ್ನು ಮಾಡ್ಕೊಂಡೋಗಿ ಊರಲ್ಲಿ ಮದುವೆ ಮುಗಿಸಿ ಬಂದರು. ಆಮೇಲೆ ತಿರ್ಗಾ ತಿರ್ಗಾ ಓಪನ್ ಮಾಡಿದ್ದು. ದಟ್ ಮುಹೂರ್ತ is so important. ಯಾರು ಬೇಕಾದ್ರೂ ಹೇಳ್ತಾರೆ ಇವಾಗ ಅದನ್ನು, ಇನ್ನು 100 ವರ್ಷ ನೀವು ನಡೆಸಿ ಸರ್ ಅಂತ. ನನಗೆ ಆ ಕಾನ್ಫಿಡೆನ್ಸ್ ಇದೆ. ಈಗ ನನ್ನ ಮಗಳು ಬಂದಿದ್ದಾಳೆ, ನಮ್ಮ ಅಣ್ಣನ ಮಗ ಇದ್ದಾನೆ ಜೊತೆಗೆಲ್ಲ ಅಂತ. ನಾವು ಇಲ್ಲದಿದ್ದರೂ 100 ವರ್ಷ ತಲುಪುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೂಡ ನನಗಿದೆ.